Good morning friends. ನಾವು ಬದುಕಲು ಬೇಕಾಗುವ ಶಬ್ದಗಳನ್ನ ಇಂಗ್ಲೀಷಲ್ಲಿ ತಿಳ್ಕೊಳ್ಳೋಣ, ಹಾಗೆ ಅವುಗಳ ಅರ್ಥಗಳನ್ನು ಕನ್ನಡದಲ್ಲಿ ತಿಳ್ಕೊಳ್ಳೋಣ. ಹಾಗೆ ಹೇಳುತ್ತಾ ಇವತ್ತಿನ ಹೊಸ ಶಬ್ದಗಳನ್ನ ತಿಳ್ಕೊಳ್ಳೋಣ. ಈ ಹೊತ್ತಿನ ಮೊದಲನೇ ವರ್ಡು 3466 ಹ್ಯೂಮನ್ ಅಂದರೆ ಮನುಷ್ಯ. ಸ್ಪೆಲ್ಲಿಂಗು HUMAN, human ಅನ್ಬೇಕು. ಹ್ಯೂಮನ್ ಅಂದರೆ ಮನುಷ್ಯ. ನಂತರ 3467 ಹ್ಯೂಮನೆ ಅನ್ಬೇಕು. ಸ್ಪೆಲ್ಲಿಂಗು HUMANE, humane ಅಂದರೆ ದಯಾವಂತ ಅಂತ ಆಗುತ್ತೆ. 3468 loose, LOOSE, loose ಅಂದರೆ ಬಿಚ್ಚು ಅಂತ ಆಗುತ್ತೆ. ನಂತರ 3469 loss, LOSE, loss ಅಂದರೆ ಕಳೆದುಕೊಳ್ಳುವಂತಾಗುತ್ತೆ. ನಂತರ 3470 ಮನೆ, MANE, ಮನೆ ಅಂದರೆ ಕುದುರೆ ಅಥವಾ ಸಿಂಹದ ಕುತ್ತಿಗೆಯ ಮೇಲಿನ ಕೂದಲು ಅಂತ ಹೇಳ್ಬೋದು, ಅಥವಾ ಕುದುರೆ ಅಥವಾ ಸಿಂಹದ ಕತ್ತಿನ ಮೇಲಿನ ಕೂದಲಿಗೆ ಇಂಗ್ಲೀಷಲ್ಲಿ ಮನೆ ಅಂತಾರೆ. ಅದರ ಸ್ಪೆಲ್ಲಿಂಗು MANE. ಇವತ್ತಿಗೆ ಇಷ್ಟು ಸಾಕು. ಮತ್ತು ಮಧ್ಯಾಹ್ನದ ಕ್ಲಾಸಲ್ಲಿ ಸಿಗೋಣ. ಆಗ ನಾವು ಇಂಗ್ಲೀಷ್ ಹೊಸ ಶಬ್ದಗಳು ಮತ್ತು ಕನ್ನಡ ಅರ್ಥ ತಿಳ್ಕೊಳ್ಳೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ ತಿಳ್ಕೊಳ್ಳಿ, ಬುದ್ಧಿವಂತರಾಗಿ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. My last wording, thank you very much.